ಸ್ವಾಮಿ ವಿವೇಕಾನಂದರು ಒಮ್ಮೆ ಅಮೆರಿಕದಲ್ಲಿದ್ದಾಗ ಒಬ್ಬ ಅಮೆರಿಕನ್ ಮಹಿಳೆ ವಿವೇಕಾನಂದರನ್ನ ಭೇಟಿಯಾಗಲು ಬರ್ತಾಳೆ. ಸ್ವಾಮಿ ವಿವೇಕಾನಂದರನ್ನು ಅವರನ್ನ ಸನ್ಯಾಸ ಮಾರ್ಗದಿಂದ ಬೇರೆಡೆಗೆ ಸೆಳೆಯುವ ಉದ್ದೇಶದಿಂದಾನೇ ಅವಳು ಅಲ್ಲಿಗೆ ಬಂದಿರ್ತಾಳೆ. ಅದೃಷ್ಟವಶಾತ್ ಮೊದಲ ಭೇಟಿಯಲ್ಲೇ ಅವಳಿಗೆ ಸ್ವಾಮಿ ವಿವೇಕಾನಂದರನ್ನು ನೇರವಾಗಿ ಭೇಟಿಯಾಗುವ ಅವಕಾಶ ಸಿಗುತ್ತೆ. ಅವಳು ಸ್ವಾಮೀಜಿಯವರನ್ನ ಭೇಟಿಯಾದಾಗ ಅವರನ್ನು ಹೊಗಳಿ, ನಾನು ನಿಮ್ಮನ್ನು ಮದುವೆಯಾಗಲು ಬಯಸುತ್ತೇನೆ ಅಂತ ಆ ಮಹಿಳೆ ಹೇಳ್ತಾಳೆ. ಸ್ವಾಮೀಜಿ ಆಶ್ಚರ್ಯಚಕಿತರಾಗಿ, ನೀವು ನನ್ನನ್ನು ಯಾಕೆ ಮದುವೆಯಾಗಲು ಬಯಸ್ತೀರಿ ಅಂತ ಕೇಳ್ತಾರೆ. ಅದಕ್ಕೆ ಆ ಮಹಿಳೆ ಹೇಳ್ತಾಳೆ, ನಿಮ್ಮಂತೆಯೇ ಒಬ್ಬ ಮಗನನ್ನು ಪಡೆಯಬೇಕನ್ನೋದು ನನ್ನ ಆಸೆ. ನಿಮ್ಮಂತೆಯೇ ಎಲ್ಲ ಗುಣಗಳಿರುವ ನಿಮ್ಮ ಹಾಗೆ ಕಾಣುವ ಮಗುವನ್ನು ಪಡೆಯುವುದು ನನ್ನ ಆಸೆ. ಹಾಗಾಗಿ ನಿಮ್ಮನ್ನು ಮದುವೆಯಾಗಲು ಬಯಸ್ತೇನೆ ಅಂತ ಆ ವಿದೇಶಿ ಮಹಿಳೆ ಹೇಳ್ತಾಳೆ. ಸ್ವಾಮೀಜಿ ಆ ಮಹಿಳೆಗೆ ನಮಸ್ಕರಿಸಿ ಹೇಳ್ತಾರೆ, ನಿಮ್ಮ ಮಗನಾಗಲು ನಿಜವಾದ ಮಗ ನಾನೇ ಇರುವಾಗ ನನ್ನ ಹಾಗೆ ಇರುವ ಮಗನ ಬಗ್ಗೆ ಯೋಚನೆ ಯಾಕೆ ನಿಮಗೆ? ಇಂದಿನಿಂದ ನೀವು ನಮ್ಮ ತಾಯಿ ಎಂದು ಸ್ವಾಮಿ ವಿವೇಕಾನಂದರು ಮಹಿಳೆಗೆ ಹೇಳುತ್ತಾರೆ. ವಿವೇಕಾನಂದರು ಆ ಮಹಿಳೆಯ ಮದುವೆಯ ಆಸೆಯನ್ನು ಅಹಂಕಾರವಿಲ್ಲದೆ ಗೌರವದಿಂದ ತಾಯಿ ಸ್ಥಾನಕ್ಕೆ ಎತ್ತಿದರು. ಇದರಿಂದ ಮಹಿಳೆಗೆ ನಾಚಿಕೆಯಾಗಿ ತಪ್ಪೊಪ್ಪಿಕೊಂಡು ಮುಂದೆ ವಿವೇಕಾನಂದರ ಅನುಯಾಯಿಗಳಲ್ಲಿ ಒಬ್ಬಳು ಆಗುತ್ತಾಳೆ.